ಚಂದ್ರಿಕಾ ಹಾರಿಕಾ ಅಕ್ಕ ತಂಗಿಯರು. ಅವರಿಬ್ಬರು ಒಂದು ಸಣ್ಣ ಗುಡಿಸಲ ಮನೆಯಲ್ಲಿ ವಾಸ ಮಾಡ್ತಿದ್ರು. ಅವರು ಒಂದು ಚಿಕ್ಕ ಹೋಟೆಲನ್ನು ನಡೆಸಿಕೊಂಡು ಜೀವನ ಮಾಡ್ತಿದ್ರು. ಜನರೆಲ್ಲ ಅವರ ಹೋಟೆಲಿಗೆ ಬಂದು ಹೊಟ್ಟೆ ತುಂಬಾ ಊಟ ಮಾಡಿ ಹೋಗ್ತಾ ಇದ್ರು. ಹೀಗೆ ಯಾವಾಗ್ಲೂ ಅವರ ಹೋಟೆಲಲ್ಲಿ ಜನರು ತುಂಬಿಯೇ ಇರ್ತಾರೆ. ಒಂದು ದಿನ ಸಿಂಗಯ್ಯ ಎನ್ನುವ ವ್ಯಕ್ತಿ ಆ ರಸ್ತೆಯಲ್ಲಿ ನಡೆಯುವಾಗ ಅಕ್ಕ ತಂಗಿಯರ ಹೋಟೆಲನ್ನು ನೋಡಿ, ಅರೆ, ಈ ಹೋಟೆಲ್ ನೋಡುವಾಗ ತುಂಬಾ ಚಿಕ್ಕದಾಗಿದೆ, ಆದ್ರೆ ಜನ ಯಾಕೆ ಇದರಲ್ಲಿ ಇಷ್ಟೊಂದ್ ಜನ ಇದ್ದಾರೆ, ಏನ್ ವಿಷಯ? ಹೀಗೆ ಸುತ್ತಮುತ್ತ ತಿರ್ಗಾಡಿ ನೋಡಿದಾಗ ಆ ಬೀದಿಯಲ್ಲೂ ಎಲ್ಲೂ ಕೂಡ ಹೋಟೆಲೇ ಇರ್ಲಿಲ್ಲ. ಓಹೋ, ಇದೇನಾ ವಿಷಯ? ಹಾಗಾದ್ರೆ ಈ ಸುತ್ತಮುತ್ತದಲ್ಲಿ ಎಲ್ಲೂ ಕೂಡ ಹೋಟೆಲ್ ಇಲ್ಲ, ಈ ಚಿಕ್ಕದಾದ ಹೋಟೆಲ್ ಮಾತ್ರ. ಹಾಗಿರುವಾಗ ಈ ಹೋಟೆಲ್ ಹೇಗೇನೇ ಇದ್ರೂ ಜನರು ಇಲ್ಲಿ ಬರ್ತಾನೇ ಇರ್ತಾರೆ. ಹೀಗೆ ಆಲೋಚನೆ ಮಾಡ್ಕೊಂಡು ಆ ಹೋಟೆಲ್ ಬಳಿ ಬಂದ. ಆ ಹೇಳಿ, ಏನ್ ಬೇಕು? ಹೀಗೆ ಚಂದ್ರಿಕಾ ಸಿಂಗಯ್ಯನನ್ನು ನೋಡಿ ಕೇಳಿದ್ಲು. ಆಗ ಸಿಂಗಯ್ಯ ಆ ಹೋಟೆಲೆಲ್ಲ ಗಮನಿಸಿ, ನನಗೆ ಒಂದು ಪ್ಲೇಟು ಇಡ್ಲಿ ಬೇಕು ಹಾಗೆ ಹೇಳಿದಾಗ ಚಂದ್ರಿಕನ ತಂಗಿ ಹಾರಿಕಾ ಒಂದ್ ಪ್ಲೇಟ್ ಇಡ್ಲಿನ ತಗೊಬಂದು ಸಿಂಗಯ್ಯನಿಗೆ ಕೊಟ್ಲು. ಸಿಂಗಯ್ಯ ಇಡ್ಲಿನ ತಿಂದು, ಇಡ್ಲಿ ರುಚಿ ಅಷ್ಟೇನೂ ಚೆನ್ನಾಗಿ ಕೂಡ ಇಲ್ಲ ಹಾಗೆ ಹೇಳಿ ಅವರಿಗೆ ಹಣವನ್ನು ಕೊಟ್ಟು ಅಲ್ಲಿಂದ ಹೊರಟೋದ. ಆ ನಂತರ ಅಕ್ಕ ತಂಗಿ ಇಬ್ರು ಹೋಟೆಲ್ನ ಮುಚ್ಚಿ ಮನೆಗೆ ಹೋದ್ರು. ಅಕ್ಕ, ಇವತ್ತು ಯಾವತ್ತೂ ಇಲ್ದೆ ಜನ ಜಾಸ್ತಿನೇ ಬಂದಿದ್ರು ಅಲ್ವಾ? ಹೌದು ತಂಗಿ, ಇನ್ನೂ ಸ್ವಲ್ಪ ದಿನ ಇದೇ ರೀತಿ ತುಂಬಾ ಜನ ನಮ್ಮ ಹೋಟ್ಲಿಗೆ ಬಂದ್ರೆ ನಾವು ಬೇಗ ಮನೆ ಕಟ್ಬೋದು. ಆ ಹೌದಕ್ಕ, ಕಟ್ಬೋದು. ನಾನು ಹೇಳ್ದಂಗೆ ಕೇಳಿದ್ರೆ ಇನ್ನೂ ಬೇಗನೆ ನಾವು ಮನೆ ಕಟ್ಬೋದು. ಹೌದಾ, ಅದೇಗೆ? ಅದು ಹೇಗೆ ಅಂದ್ರೆ, ನೀನ್ ಯಾವಾಗ್ಲೂ ಜಾಸ್ತಿ ಬೆಲೆ ಬಾಳುವ ವಸ್ತುಗಳನ್ನ ತಗೊಂಡು ಒಳ್ಳೆ ಕ್ವಾಲಿಟಿ ವಸ್ತುಗಳನ್ನ ತಗೊಂಡು ಟಿಫಿನ್ನ ಮಾಡ್ತೀಯಾ. ಆದ್ರೆ ಕಡಿಮೆ ಬೆಲೆಗೆ ಸಿಗುವ ವಸ್ತುಗಳನ್ನ ತಗೊಂಡು ನಾವು ಈ ರೀತಿ ಅಡಿಗೆ ಮಾಡಿದ್ರೆ ಕಡಿಮೆ ಇನ್ವೆಸ್ಟ್ಮೆಂಟಲ್ಲಿ ನಮಗೆ ಹೆಚ್ಚು ಲಾಭ ಬರುತ್ತೆ. ಏನ್ ಹೇಳ್ತೀಯ ಅಕ್ಕ? ಹೀಗೆ ತುಂಬಾ ಗರ್ವದಿಂದ ತನ್ನ ಆಲೋಚನೆಯನ್ನು ಹೇಳಿದ್ಲು. ಆಗ ಚಂದ್ರಿಕಾ ನಗುತ್ತಾ, ತಂಗಿ, ನಾವ್ ಯಾವಾಗ ಕೂಡ ಜನರನ್ನು ಮೋಸ ಮಾಡಿ ಹಣ ಸಂಪಾದನೆ ಮಾಡಬಾರ್ದು. ಹಾಗೆ ಮೋಸ ಮಾಡಿ ಹಣ ಸಂಪಾದನೆ ಮಾಡಿದ್ರೆ ಅದು ನಮಗೂ ಕೂಡ ಉಳಿಯೋದಿಲ್ಲ. ನಮಗೆ ತುಂಬಾ ಹಣ ಸಂಪಾದನೆ ಮಾಡಕ್ಕೆ ತುಂಬಾ ದಿನ ಆದ್ರೂ ಪರವಾಗಿಲ್ಲ, ಸರಿಯಾದ ದಾರಿಯಲ್ಲೇ ಹಣ ಸಂಪಾದನೆ ಮಾಡೋಣ. ಅಯ್ಯೋ ಅಕ್ಕ, ಯಾಕಕ್ಕ ನಾವು ಜನರನ್ನ ಮೋಸ ಮಾಡ್ತೀವಿ ಅಂತ ತಿಳ್ಕೊತೀಯಾ? ನಾವು ಕಡಿಮೆ ಬೆಲೆಯ ತರಕಾರಿನ ತಗೊಂಡು ಅದ್ರಲ್ಲಿ ಅಡಿಗೆ ಮಾಡಿ ಕೊಡ್ತೀವಿ ಅಷ್ಟೇ. ಅಷ್ಟೇನಾ ತಂಗಿ, ನಾವು ಕಡಿಮೆ ಬೆಲೆಯ ತರಕಾರಿ ವಸ್ತುಗಳನ್ನ ತಗೊಂಡು ಅಡಿಗೆ ಮಾಡಿದ್ರೆ ಅದನ್ನು ತಿನ್ನುವ ಜನರ ಆರೋಗ್ಯ ಏನಾಗುತ್ತೆ ಹೇಳು? ಅಕ್ಕ, ಹೀಗೆ ಆದ್ರೆ ನಾವು ಹಣ ಸಂಪಾದನೆ ಮಾಡಿದಂಗೇನೆ ಮನೆ ಕಟ್ಟಿದಂಗೇನೆ. ಸರಿ ಕಣೆ, ನಾನ್ ನಿನ್ ಜೊತೆ ಸುಮ್ನೆ ಮಾತಾಡೋದಿಲ್ಲ, ನೀನ್ ಮಲ್ಕೋ.
ಹೀಗೆ ಅಕ್ಕ ತಂಗಿ ಇಬ್ರು ನಿದ್ರೆ ಮಾಡುವಾಗ ಮಳೆ ಕೂಡ ಆರಂಭವಾಯಿತು. ಹೀಗೆ ಸಣ್ಣದಾಗಿ ಮಳೆ ಬಂದಾಗ ಮನೆಯೊಳಗೆ ನೀರು ತುಂಬಿ ಆ ನೀರು ಅವರು ಮಲ್ಕೊಂಡಿರುವ ಮಂಚದ ಬಳಿ ಬಂತು. ಇದ್ರಿಂದ ಅವರಿಗೆ ನಿದ್ರೆ ಮಾಡಲು ಕೂಡ ಸಾಧ್ಯವಾಗಲಿಲ್ಲ. ಹೀಗೆ ಏನು ಮಾಡಲು ಸಾಧ್ಯವಾಗದೆ ಅಕ್ಕ ತಂಗಿ ಇಬ್ರು ಪಾಪ ಬಕೆಟಲ್ಲಿ ನೀರನ್ನು ತೆಗೆದು ತೆಗೆದು ಮನೆಯಿಂದ ಆಚೆಗೆ ಹಾಕ್ತಾ ಇದ್ರು. ಹೀಗೆ ಬೆಳಿಗ್ಗೆನೆ ಆಯಿತು. ನಿದ್ರೆ ಮಾಡದೆ ಅಕ್ಕ ತಂಗಿ ಇಬ್ರು ಹೋಟೆಲಿಗೆ ಬಂದ್ರು. ಹೀಗೆ ನೋಡ್ತಾ ಇರುವಾಗ ಅವರ ಹೋಟೆಲ್ ಮುಂದೆ ಸಿಂಗಯ್ಯ ಒಂದು ಹೊಸ ಹೋಟೆಲನ್ನು ಆರಂಭಿಸಿದ್ರು. ಅವನ ಬಳಿ ಹಣ ಜಾಸ್ತಿ ಇದ್ದ ಕಾರಣ ರಾತ್ರೋರಾತ್ರಿ ಒಂದು ಹೊಸ ಹೋಟೆಲನ್ನು ನಿರ್ಮಿಸಿದ್ದ. ಅಕ್ಕ ತಂಗಿಯರ ಹೋಟೆಲ್ಗಿಂತ ಸಿಂಗಯ್ಯನ ಹೋಟೆಲ್ ಸುಂದರವಾಗಿದ್ದ ಕಾರಣ ಜನರೆಲ್ಲ ಅಲ್ಲಿಗೆ ಹೋಗ್ತಾ ಇದ್ರು. ಅಕ್ಕ, ಏನಕ್ಕ ನಮ್ಗೆ ಪೈಪೋಟಿಯಾಗಿ ಒಂದು ಹೊಸ ಹೋಟೆಲ್ನ ಆರಂಭಿಸಿದ್ದಾರೆ? ಇರ್ಲಿ ಬಿಡೆ, ನಮ್ ಜೊತೆ ಬರುವ ಜನರು ನಮ್ಮತ್ರನೇ ಹುಡ್ಕೊಂಡ್ ಬರ್ತಾರೆ. ಅವನ ಹೋಟೆಲ್ಗೆ ಹೋಗ್ಬೇಕಾದ ಜನ ಅವನ್ನ ಹುಡ್ಕೊಂಡ್ ಹೋಗ್ತಾರೆ. ಬಾ, ಮೊದ್ಲು ಕೆಲ್ಸ ಆರಂಭಿಸೋಣ. ಹೀಗೆ ಅವರು ಟಿಫಿನ್ನ ರೆಡಿ ಮಾಡ್ತಾ ಇದ್ರು. ಯಾರೋ ಒಬ್ಬೊಬ್ರು ಮಾತ್ರ ಅವರ ಹೋಟ್ಲಿಗೆ ಬಂದು ಟಿಫಿನ್ ಮಾಡ್ಕೊಂಡು ಹೋಗ್ತಿದ್ರು. ಒಬ್ಬ ವ್ಯಕ್ತಿ ಅವರ ಬಳಿ ಬಂದು, ಏನಮ್ಮ, ಈ ವಠಾರದಲ್ಲಿ ನಿಮ್ದೊಬ್ಬರದೇ ಹೋಟೆಲ್ ಇದೆ ಅಂತ ಒಂದು ಪ್ಲೇಟ್ ಇಡ್ಲಿನ ಎಷ್ಟು ಬೆಲೆಗೆ ಮಾರಿದ್ರಿ? ಆದ್ರೆ ಆ ಹೊಸದಾಗಿ ಆರಂಭಿಸಿರುವ ಹೋಟೆಲಲ್ಲಿ ತುಂಬಾ ಕಡಿಮೆ ಬೆಲೆಗೆ ಕೊಡ್ತಾರೆ. ಇನ್ನು ಯಾಕೆ ನೀವಿಬ್ರು ತಡ ಮಾಡ್ತಿದ್ದೀರಾ? ನೀವು ಕೂಡ ಅಲ್ಲಿಗೆ ಬಂದ್ ನೋಡಿ. ಹಾಗೆ ಹೇಳಿ ಆ ಹೋಟೆಲಲ್ಲಿ ತಿಂತಾ ಇರುವ ಸ್ವಲ್ಪ ಜನರನ್ನು ಕೂಡ ಅಲ್ಲಿಗೆ ಕರ್ಕೊಂಬಂದ. ಹಾಗೆ ಮಾಡಿದ ಕಾರಣ ಸಿಂಗಯ್ಯ ಆ ವ್ಯಕ್ತಿಗೆ ಸ್ವಲ್ಪ ಹಣವನ್ನು ಕೂಡ ಕೊಟ್ಟ. ಅದು ಮಾತ್ರ ಅಲ್ಲದೆ ಸಿಂಗಯ್ಯ ತುಂಬಾ ಕಡಿಮೆ ಬೆಲೆಯ ವಸ್ತುಗಳನ್ನು ಉಪಯೋಗ ಮಾಡ್ದ. ಅದು ಮಾತ್ರ ಅಲ್ಲದೆ ಹಾಳಾಗಿರುವ ತರಕಾರಿಯಲ್ಲೇ ಅಡಿಗೆ ಮಾಡ್ದ. ಇಲ್ಲಿ ಅಕ್ಕ ತಂಗಿಯ ಹೋಟೆಲ್ಗೆ ಜನನೇ ಬರ್ತಿರ್ಲಿಲ್ಲ. ಹೀಗೆ ಅಕ್ಕ ತಂಗಿ ಇಬ್ರು ತುಂಬಾ ದುಃಖ ಪಟ್ಕೊಂಡ್ ಕೂತಿದ್ದಾಗ ಅವರ ಮನೆ ಮುಂದೆ ಇರುವ ಗಿಡಗಳಲ್ಲಿ ಬಾಳೆ ಗಿಡ ಬಂದಿತ್ತು. ಅದನ್ನು ನೋಡಿದಾಗ ಹರಿತನಿಗೆ ಒಂದು ಯೋಚನೆ ಬಂತು. ಅಕ್ಕ, ಅಲ್ ನೋಡ್ದ, ನಮ್ಮ ಗಿಡಗಳ ಮಧ್ಯೆ ಬಾಳೆ ಮರ ಬಂದಿದೆ. ಬಾಳೆ ಮರನ? ನಾನ್ ಯಾವಾಗ್ಲೂ ನಮ್ಮ ಮನೆ ಮುಂದೆ ಬಾಳೆ ಮರನ ಹಾಕೇ ಇಲ್ವಲ್ಲ. ಹಬ್ಬಾ ಅಕ್ಕ, ನಾವು ಈ ಬಾಳೆ ಎಲೆನ ಕಟ್ ಮಾಡ್ಕೊಂಡೋಗಿ ನಮ್ಮ ಹೋಟೆಲಲ್ಲಿ ಬಾಳೆ ಎಲೆ ಊಟ ಅಂತ ಪ್ರಚಾರ ಮಾಡೋಣ. ಆಗ ಜನ ನೋಡು ನಮ್ಮ ಹೋಟೆಲಿಗೆ ಹೇಗೆ ಬರ್ತಾರೆ ಅಂತ. ಬಾಳೆ ಎಲೆ ಹಾಕಿದ್ರೆ ಜನ ಬರ್ತಾರಾ? ಅಯ್ಯೋ ಅಕ್ಕ, ಎಲ್ಲಿ ಇವಾಗ ಬಾಳೆ ಎಲೆಯಲ್ಲಿ ಊಟ ಕೊಡ್ತಾರೆ ಹೇಳು? ನಾವು ಕೊಟ್ರೆ ಅದೇ ಹೊಸದಾಗಿರುತ್ತೆ. ಹಾಗೆ ಹೇಳಿ ತನ್ನ ಅಕ್ಕಳನ್ನು ಒಪ್ಸಿದ್ಲು ಹಾರಿಕಾ. ಹೀಗೆ ಅವರು ಬಾಳೆ ಎಲೆಯಲ್ಲಿ ಊಟ ಕೊಡುವ ಕಾರಣ ಅವರ ಅಂಗಡಿಯ ಮುಂದೆ ಬಾಳೆ ಎಲೆಯಲ್ಲಿ ಊಟ ಅಂತ ಬೋರ್ಡನ್ನು ಕೂಡ ಹೊಸದಾಗಿ ಹಾಕಿದ್ರು. ಅದನ್ನು ನೋಡಿದ ಜನರೆಲ್ಲ, ಲೇಯ್, ಅಲ್ ನೋಡ್ದಾ, ಬಾಳೆ ಎಲೆಯಲ್ಲಿ ಊಟ ಕೊಡ್ತಾರಂತೆ, ಬಾ ಅಲ್ಲಿಗೆ ಹೋಗಿ ಊಟ ಮಾಡೋಣ. ಹೀಗೆ ಮತ್ತೆ ಜನರೆಲ್ಲ ಬಂದು ಅಲ್ಲೇ ಕೂತು ಊಟ ಮಾಡ್ತಿದ್ರು. ಅವರಿಗೆ ಈ ಬಾಳೆ ಎಲೆಯಲ್ಲಿ ಊಟ ತುಂಬಾ ರುಚಿಯಾಗಿ ಸಿಕ್ತು.
ಆಹಾ, ಈ ಬಾಳೆ ಎಲೆಯಲ್ಲಿ ಊಟ ಮಾಡೋದು ಎಷ್ಟು ರುಚಿಯಾಗಿದೆ. ಈ ರೀತಿ ರುಚಿಯಾದ ಅಡುಗೆನ ನಾನು ಯಾವತ್ತೂ ತಿನ್ಲಿಲ್ಲ. ಹೌದೌದು, ಬಾಳೆ ಎಲೆಯಲ್ಲಿ ಊಟ ಮಾಡಿ ಎಷ್ಟು ದಿನಗಳಾಯಿತು. ಇವಾಗ ಎಲ್ಲಿ ನೋಡಿದ್ರು plastic plate use and throw ಅಂತ ಇದ್ರಲ್ಲೇ ಊಟ ಕೊಡ್ತಾ ಇದ್ದಾರೆ. ಹೀಗೆ ಆಲೋಚನೆ ಮಾಡುತ್ತಾ ಜನರೆಲ್ಲ ಮತ್ತೆ ಇವರ ಹೋಟೆಲಿಗೇನೆ ಬಂದ್ರು. ಇದರಿಂದ ಸಿಂಗಯ್ಯನ ಹೋಟೆಲಿಗೆ ಯಾರೂ ಕೂಡ ಬರ್ತಿರ್ಲಿಲ್ಲ. ಹೀಗೆ ಆ ದಿನ ಚೆನ್ನಾಗಿ ವ್ಯಾಪಾರ ಮಾಡಿ ಮನೆಗೆ ಬಂದ್ ತಲುಪಿದ್ರು. ತಂಗಿ, ನಿನ್ನ ಐಡಿಯಾ ತುಂಬಾ ಚೆನ್ನಾಗಿದೆ. ಮತ್ತೆ ನಾವು ಹೊಸ ಮನೆನ ಕಟ್ಬೋದು. ಹೌದಕ್ಕ, ನೀನ್ ಹೇಳಿದ್ದು ನಿಜಾನೇ. ಹೀಗೇನೆ ಜನ ಬಂದ್ರೆ ನಾವು ಹೊಸ ಮನೆ ಕಟ್ಟಕ್ಕೆ ಯಾವ ತೊಂದ್ರೆನೂ ಇರೋದಿಲ್ಲ. ಹೌದು ತಂಗಿ, ಆದ್ರೆ ಇವಾಗೊಂದ್ ಸಮಸ್ಯೆ ಇದೆ. ಏನಕ್ಕ ಅದು? ನಾವು ನಮ್ಮ ಮನೆ ಮುಂದೆ ಇರುವ ಒಂದು ಬಾಳೆ ಮರನ ಕಡ್ದ್ಬಿಟ್ಟು ಇವಾಗ ಮತ್ತೆ ನಾಳೆ ಊಟಕ್ಕೆ ಬಾಳೆ ಎಲೆ ಬೇಕಲ್ಲ, ಏನ್ ಮಾಡೋದು? ಹೀಗೆ ಮಾತಾಡಿ ಮತ್ತೆ ಬಂದು ಬಾಳೆ ಮರನ ನೋಡುವಾಗ ಇದ್ದಕ್ಕಿದ್ದ ಹಂಗೆ ಮತ್ತೆ ಅದ್ರಲ್ಲಿ ಬಾಳೆ ಎಲೆ ಬೆಳೆದಿತ್ತು. ಹೀಗೆ ಅವರಿಬ್ಬರು ಆಶ್ಚರ್ಯಪಡುತ್ತಾ ಹಾರಿಕ ಹೋಗಿ ಒಂದು ಬಾಳೆ ಎಲೆಯನ್ನು ಕತ್ತರಿಸಿದಾಗ ಮತ್ತೆ ಬಾಳೆ ಎಲೆ ಬೆಳೆಯಿತು. ಅಕ್ಕ ನೋಡ್ದ ಅಕ್ಕ, ಈ ಬಾಳೆ ಮರ ಸಾಧಾರಣವಾದ ಬಾಳೆ ಮರ ಅಲ್ಲ, ಇದಕ್ಕೇನೋ ಶಕ್ತಿ ಇದೆ. ಅದನ್ನು ನೋಡಿ ತುಂಬಾನೇ ಸಂತೋಷಪಟ್ರು. ಅದನ್ನು ನೋಡಿದ ಚಂದ್ರಿಕಾ ಕೂಡ ಸಂತೋಷ ಪಡ್ತಾ ಇದ್ಲು. ಹೀಗೆ ಅಂದಿನಿಂದ ಆ ಬಾಳೆ ಮರದಿಂದ ಎಲೆಯನ್ನು ಕತ್ತರಿಸಿ ಎಲ್ಲರಿಗೂ ಊಟ ಕೊಡ್ತಿದ್ರು. ಹೀಗೆ ಸಿಂಗಯ್ಯನ ಹೋಟೆಲಿಗೆ ಯಾರೂ ಕೂಡ ಬರದ ಹಾಗೆ ಆಯಿತು. ಸಿಂಗಯ್ಯ ಕೂಡ ಬಾಳೆ ಎಲೆಯನ್ನು ಹಾಕಿ ಅದ್ರಲ್ಲಿ ಎಲ್ರಿಗೂ ಊಟ ಕೊಟ್ಟ. ಆದ್ರೆ ಇವರ ಬಾಳೆ ಎಲೆಯಲ್ಲಿ ಇರುವ ರುಚಿ ಸಿಂಗಯ್ಯನ ಬಾಳೆ ಎಲೆಯಲ್ಲಿ ಇರ್ಲಿಲ್ಲ. ಹೀಗೆ ಜನರು ಅವನ ಹೋಟೆಲಿಗೆ ಹೋಗೋದ್ನ ನಿಲ್ಸ್ಬಿಟ್ರು. ಈ ಅಕ್ಕ ತಂಗಿ ಇಬ್ರು ಬಾಳೆ ಎಲೆನ ಎಲ್ಲಿಂದ ತಗೊಂಬರ್ತಿದ್ದಾರೆ? ನಮ್ಮ ಹೋಟೆಲಿಂದ ಹೋದ ಜನರನ್ನು ಮತ್ತೆ ನಮ್ಮ ಹೋಟೆಲಿಗೆ ಕರ್ಸ್ಕೊಳ್ಬೇಕು. ಹಾಗೆ ಹೇಳಿ ಅವನ ಬಳಿ ಕೆಲಸ ಮಾಡ್ತಿರುವ ವಾಸು ಎನ್ನುವನನ್ನು ಇವರ ಹೋಟೆಲಿಗೆ ಕಳಿಸಿದ. ಅವನಲ್ಲಿ ಊಟ ಮಾಡಿದ ನಂತರ ಹೊಟ್ಟೆ ನೋವು ಆಗುವ ರೀತಿ ನಾಟಕ ಮಾಡಿ ಕೆಳಗೆ ಬಿದ್ದ. ಅದನ್ನು ನೋಡಿದ ಎಲ್ಲರೂ ಭಯಪಟ್ರು. ಅದೇ ಸಮಯವನ್ನು ನೋಡ್ತಾ ಇದ್ದ ಸಿಂಗಯ್ಯ ಅವನ ಕಡೆಯಿಂದಲೇ ಒಬ್ಬ ಡಾಕ್ಟರನ್ನು ಕಳಿಸಿ ಹೀಗೆ ಮಾತನಾಡಲು ಹೇಳಿಕೊಟ್ಟ. ನೀವೆಲ್ಲರೂ ತಿಂತಾ ಇರುವ ಬಾಳೆ ಎಲೆಯಲ್ಲಿ ಏನೋ ಪಾಯ್ಸನ್ ಇದೆ, ಅದ್ರಿಂದನೇ ಅದು ರುಚಿಕರವಾಗಿರೋದು. ಇನ್ಮುಂದೆ ಈ ಹೋಟೆಲಲ್ಲಿ ಯಾರೂ ಊಟ ಮಾಡಬೇಡಿ. ಹೀಗೆ ಜನರೆಲ್ಲ ಅಕ್ಕ ತಂಗಿ ಇಬ್ಬರನ್ನು ಚೆನ್ನಾಗಿ ಒಡೆದು ಅವರ ಕೈಯಲ್ಲಿರುವ ಹಣವನ್ನು ವಾಸುವಿಗೆ ನಷ್ಟವಾಗಿ ಕೊಡ್ಸಿದ್ರು. ಹೋಯ್ತು, ಎಲ್ಲನೂ ಹೋಯ್ತು. ನಾವೀ ಜನ್ಮದಲ್ಲಿ ಒಂದು ಒಳ್ಳೆ ಮನೆಯನ್ನು ನಿರ್ಮಿಸಕ್ಕೆ ಸಾಧ್ಯನೇ ಇಲ್ಲ. ಹೀಗೆ ಹೇಳ್ಕೊಂಡು ತುಂಬಾನೇ ದುಃಖ ಪಡ್ತಿದ್ಲು ಚಂದ್ರಿಕಾ. ಅದೇ ಸಮಯದಲ್ಲಿ ಮತ್ತೆ ಜೋರಾಗಿ ಮಳೆ ಬಂತು. ಆದ್ರೆ ಈ ಮಳೆ ತುಂಬಾ ಜೋರಾಗಿ ಬಂದ ಕಾರಣ ಅವರ ಮನೆ ಮಾತ್ರವಲ್ಲದೆ ಅಲ್ಲಿರುವ ಎಲ್ಲರ ಮನೆ ಕೂಡ ನೀರಲ್ಲಿ ಕೊಚ್ಕೊಂಡೋಯ್ತು. ಅಕ್ಕ ತಂಗಿ ಇಬ್ರು ಬಂದು ಬಾಳೆ ಮರನ ಗಟ್ಟಿಯಾಗಿ ತಬ್ಕೊಂಡ್ರು. ಇಲ್ಲಿ ನೋಡಿ, ನಾನ್ ನಿಮ್ಗೆ ತುಂಬಾ ಸಹಾಯ ಮಾಡಿದ್ದೀನಿ. ಇನ್ ಮುಂದೆನೂ ನಾನ್ ನಿಮ್ಗೆ ಸಹಾಯ ಮಾಡ್ತೀನಿ. ನನ್ನ ಬಾಳೆ ಎಲೆಗಳು ತುಂಬಾ ಗಟ್ಟಿಯಾಗಿದೆ, ಅದು ನೀರ ಮೇಲೆ ತೇಲ್ತಾನೇ ಇರುತ್ತೆ. ನಾನು ಎಷ್ಟು ಎಲೆಗಳನ್ನು ಬೇಕಾದ್ರೂ ಕೊಡ್ತೀನಿ, ನೀವು ಅದ್ರಲ್ಲಿ ಒಂದು ಒಳ್ಳೆ ಮನೆನ ಕಟ್ಕೊಳ್ಳಿ. ಹಾಗೆ ಹೇಳಿತು ಆ ಬಾಳೆ ಮರ.
ಹೀಗೆ ಅಕ್ಕ ತಂಗಿ ಇಬ್ರು ಆ ಮರ ಹೇಳಿದ ಹಾಗೇನೆ ಬಾಳೆ ಎಲೆಯನ್ನು ಉಪಯೋಗಿಸಿ ಮನೆ ಕಟ್ಟಿದ್ರು. ಅದು ಗಾಳಿ, ಮಳೆ, ಬಿಸಿಲು ಅಂತ ಎಲ್ಲವನ್ನೂ ತಡೆದಿತು. ಆ ಮಳೆಯಲ್ಲಿ ಸಿಂಗಯ್ಯನ ಮನೆ ಕೂಡ ಹೋಗಿ ಬೀದಿಗೆ ಬಂದು ನಿಂತ. ಆಗ ಆ ಅಕ್ಕ ತಂಗಿ ಇಬ್ರು ಅವನಿಗೆ ಅವನ ಕುಟುಂಬದವರಿಗೆ ಆಶ್ರಯವನ್ನು ಕೊಟ್ರು. ಹೀಗೆ ಸಿಂಗಯ್ಯ ತಾನು ಮಾಡಿದ ತಪ್ಪನ್ನು ಎಲ್ಲರ ಮುಂದೆನೂ ಒಪ್ಪಿಕೊಂಡ. ಹೀಗೆ ಅವರು ಮತ್ತೆ ಹೋಟೆಲನ್ನು ಆರಂಭಿಸಿ ಸಂತೋಷವಾಗಿ ಜೀವನ ಮಾಡಿದ್ರು. ಚೀರಾಳ ಎನ್ನುವ ಗ್ರಾಮದಲ್ಲಿ ಚಂದ್ರಿಕಾ ಎನ್ನುವ ಮಹಿಳೆ ವಯಸ್ಸಿಗೆ ಬಂದ ತನ್ನ ಇಬ್ಬರು ಹೆಣ್ಣು ಮಕ್ಕಳ ಜೊತೆ ಒಂದು ಗುಡಿಸಲಲ್ಲಿ ವಾಸ ಮಾಡ್ತಿದ್ಲು. ಅಮ್ಮ ಚಂದ್ರಿಕಾ, ಇನ್ನು ಎಷ್ಟು ವರ್ಷ ಅಂತ ಈ ವಯಸ್ಸಿಗೆ ಬಂದ ಮಕ್ಕಳನ್ನು ಇಟ್ಕೊಂಡು ಈ ರೀತಿ ಗುಡಿಸಲ ಮನೆಯಲ್ಲೇ ಇರ್ತೀಯ? ಈ ಮನೆ ಯಾವಾಗ ಬೀಳುತ್ತೆ ಅಂತಾನೆ ಗೊತ್ತಿಲ್ಲ. ಒಂದು ಬೇರೆ ಮನೆ ನೋಡ್ಕೊಂಡೋಗು. ಅಣ್ಣ, ನೀವೇಳದೇನೋ ನಿಜಾನೇ. ನನ್ ಜೊತೆ ಅಷ್ಟೊಂದು ಹಣ ಇದ್ದಿದ್ರೆ ಈ ಮನೆಯನ್ನು ಯಾವಾಗ್ಲೂ ಸರಿಪಡಿಸ್ತಾ ಇದ್ದೆ. ಸರಿಯಮ್ಮ, ಬರ್ತಾ ಇರೋದು ಮಳೆಕಾಲ. ಈ ಮಳೆಕಾಲದಲ್ಲಾದ್ರೂ ನೀನೇನಾದ್ರೂ ಮಾಡ್ಕೋಬೇಕಲ್ವಾ? ಏನು ಮಾಡಕ್ಕಾಗದಿದ್ರೆ ನಿನ್ನ ತಂಗಿಯ ಮನೆಗೆ ಹೋಗು. ನಿನಗೋಸ್ಕರ ಇಲ್ಲದಿದ್ರೂ ವಯಸ್ಸಿಗೆ ಬಂದಂತಹ ಎರಡು ಮಕ್ಕಳಿಗೋಸ್ಕರ ಆದ್ರೂ ಹೋಗು. ಹಾಗೆ ಹೇಳಿ ರಮೇಶ್ ಅಲ್ಲಿಂದ ಹೊರಟೋದ. ರಮೇಶ್ ಹೋದ ತಕ್ಷಣ ಚಂದ್ರಿಕಳ ಮಗಳಾದ ವೇದ ಅವಳ ಬಳಿ ಬಂದ್ಲು. ಅಮ್ಮ, ನಾವು ಹಾರಿಕಾ ಚಿಕ್ಕಮ್ಮನ್ ಮನೆಗೆ ಹೋಗೋಣಮ್ಮ. ಹಾರಿಕನ್ ಚಿಕ್ಕಮ್ಮನ ಮನೆಯಲ್ಲಿ ಎಷ್ಟು ಚೆನ್ನಾಗಿರುತ್ತೆ ಅಮ್ಮ, ಹೋಗೋಣ. ಹೀಗೆ ಮಕ್ಕಳು ತನ್ನ ತಾಯಿಯನ್ನು ಬೇಡಿಕೊಳ್ತಾ ಇದ್ರು, ಮಕ್ಕಳಿಗೆ ಬೇಜಾರ್ ಮಾಡಬಾರದು ಅಂತ. ಸರಿ ಸರಿ, ನೀವು ಕೇಳಿದ ಹಾಗೇನೆ ನಿಮ್ಮನ್ನು ಹಾರಿಕನ್ ಚಿಕ್ಕಮ್ಮನ್ ಮನೆಗ್ ಕರ್ಕೊಂಡೋಗ್ತೀನಿ. ನೀವು ಅಲ್ಲಿ ಹೋದ್ಮೇಲೆ ನಿಮ್ಮ ಚಿಕ್ಕಮ್ಮನ್ಗೆ ಹಿಂಸೆ ಕೊಡ್ಬಾರ್ದು. ಚಿಕ್ಕಮ್ಮ, ನನಗೆ ಅತ್ತೆ ಕೊಡಿ ಇತ್ತೆ ಕೊಡಿ ಅಂತ ಕೇಳ್ಬಾರ್ದು. ನೀವೇನು ಚಿಕ್ಕ ಮಕ್ಕಳಲ್ಲ, ಗೊತ್ತಾಯ್ತಾ? ಸರಿ ಅಮ್ಮ, ನೀವು ಹೇಳಿದ ಹಾಗೇನೆ ಮಾಡ್ತೀವಿ. ಮರುದಿನ ಚಂದ್ರಿಕಾ ತನ್ನ ತಂಗಿಯಾದ ಹಾರಿಕನ್ ಮನೆಗೆ ತನ್ನ ಮಕ್ಕಳನ್ನು ಕರ್ಕೊಂಡೋದ್ಲು. ಹಾರಿಕನ ಮನೆ ದೊಡ್ಡದು. ಆ ಊರಲ್ಲಿರುವ ಶ್ರೀಮಂತರಲ್ಲಿ ಹಾರಿಕನ ಕುಟುಂಬ ಕೂಡ ಒಂದು. ಹಾರಿಕಾ ತನ್ನ ಅಕ್ಕಳಾದ ಚಂದ್ರಿಕನನ್ನು ನೋಡಿ ತುಂಬಾ ಸಂತೋಷದಿಂದ ಬಂದು, ಅಕ್ಕ ಹೇಗಿದ್ದೀಯಕ್ಕ? ನಾವು ಹೆಸರಿಗೆ ಮಾತ್ರ ಒಂದೇ ಊರಲ್ಲಿದ್ದೀವಿ, ಆದ್ರೆ ಎಷ್ಟೋ ದಿನಗಳ ಮಧ್ಯಾಹ್ನ ನೋಡ್ತಾ ಇದ್ದೀವಿ. ಒಂದೇ ಊರಲ್ಲಿದ್ರೂ ಕೂಡ ಎಲ್ರಿಗೂ ಕೆಲ್ಸ ಇದ್ದೇ ಇರುತ್ತೆ ಅಲ್ವಾ? ಒಂದೇ ಊರಲ್ಲಿದ್ದೀವಿ ಅಂತ ಪದೇ ಪದೇ ಬಂದ್ರೆ ನೋಡೋರು ಏನ್ ಹೇಳ್ತಾರೆ ಹೇಳು? ಇವ್ರು ನಿನ್ನ ನೋಡ್ಬೇಕು ಅಂದ್ರು ಅದಕ್ಕೆ ಕರ್ಕೊಂಬಂದೆ. ಹೌದಾ ವೇದ, ಚೆನ್ನಾಗಿದ್ದೀರಾ? ಚಿಕ್ಕಮ್ಮ, ಈ ಸಲ ದೊಡ್ಡ ಟಿವಿ ತಗೋತೀನಿ ಅಂತ ಹೇಳಿದ್ರಿ, ತಗೊಂಡ್ರಾ? ಹಾಗೆ ಅವರು ಹೇಳಿದ ತಕ್ಷಣ ಚಂದ್ರಿಕಾ ಅವರನ್ನು ಕೋಪದಿಂದ ನೋಡಿದ್ಲು. ಅದನ್ನು ಗಮನಿಸಿದ ಹಾರಿಕಾ, ಅಕ್ಕ, ಯಾಕೆ ಅವರನ್ನ ಅಷ್ಟು ಕೋಪದಿಂದ ನೋಡ್ತಾ ಇದ್ದೀಯಾ? ನಿನ್ ಮನೆಯಲ್ಲಿ ಟಿವಿ ಇಲ್ಲ, ಅವರು ಇಲ್ಲಿ ಆದ್ರೂ ಟಿವಿಯನ್ನು ನೋಡ್ಲಿ, ಸುಮ್ನಿರಕ್ಕ. ನಾವು ಮದ್ವೆಗೆ ಮುಂಚೆ ಎಲ್ರ ಮನೆಯಲ್ಲಿ ಟಿವಿ ನೋಡಕ್ಕೋಗಿ ಎಷ್ಟು ಬೈಗಳ ತಿಂದಿದೀವಿ. ಯಾಕೆ ಅದೆಲ್ಲ ಯೋಚನೆ ಇಲ್ಲ? ನಮ್ಮ ಚಿಕ್ಕ ವಯಸ್ಸಿನ ನೆನಪು ಪದೇ ಪದೇ ನನಗೂ ಕೂಡ ನೆನಪಿಗೆ ಬರುತ್ತೆ. ಅಕ್ಕ, ಅದ್ನೆಲ್ಲ ಮರ್ತು ಬಿಡು, ನನ್ನ ಬಳಿ ಬಂದ್ಮೇಲೆ ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ. ಹೀಗೆ ಹಾರಿಕಾ ಅವರನ್ನು ಮನೆಯೊಳಗೆ ಕರೆದು ಟಿವಿಯನ್ನು ಹಾಕಿದ್ಲು. ಅಕ್ಕ, ನೀನ್ ಇಲ್ಲೇ ಕೂತ್ಕೋ, ನಾನೋಗಿ ಅವ್ರನ್ನ ಕರ್ಕೊಂಬರ್ತೀನಿ. ಹಾಗೆ ಹೇಳಿ ಹಾರಿಕಾ ಅವಳ ರೂಮಿಗೆ ಹೋದ್ಲು. ಅವಳ ರೂಮಿನಲ್ಲಿ ಅವಳ ಗಂಡನಾದ ಸಾಹಿ, ಏನ್ ಹಾರಿಕಾ, ನಿಮ್ಮಕ್ಕ ಬಂದಿದ್ದಾಳೆ ಅಂತ ತುಂಬಾನೇ ಸಂತೋಷವಾಗಿದ್ಯಾ? ಏನ್ ವಿಷಯ? ಏನು ತಮಾಷೆ ಮಾಡ್ತಿದ್ದೀರಾ? ನಾನು ಅವಳನ್ನ ನೋಡಿ ಸಂತೋಷವಾಗಿರುವ ಹಾಗೆ ನಾಟಕ ಮಾಡ್ಲಿಕ್ಕೆ ಎಷ್ಟು ಕಷ್ಟಪಟ್ಟೆ ಗೊತ್ತಾ? ನಾಟಕ ಮಾಡಿ ನೋಡಿ, ಆವಾಗ ಗೊತ್ತಾಗುತ್ತೆ ನನ್ ಕಷ್ಟ. ಏನ್ ಹಾರಿಕಾ ಹಾಗೆ ಮಾತಾಡ್ತಾ ಇದ್ದೀಯಾ? ಯಾಕೆ ಸಂತೋಷವಾಗಿರುವ ಹಾಗೆ ನಾಟಕ ಮಾಡ್ಬೇಕು? ನಿಮ್ಮ ಅಕ್ಕ ಬರೋದು ನಿನ್ಗೆ ಸ್ವಲ್ಪ ಕೂಡ ಇಷ್ಟ ಇಲ್ವಾ ಏನು? ಹೇಗೆ ರೀ ಸಂತೋಷ ಆಗುತ್ತೆ? ಅವಳ ಮುಖ ನೋಡಿದ್ರೇನೆ ನಮ್ಗೆ ದರಿದ್ರ ಬಂದ್ಬಿಡುತ್ತೆ. ನನ್ನ ಹಾಗೇನು ಅವಳಿಗೂ ಶ್ರೀಮಂತ ಕುಟುಂಬದಲ್ಲೇ ಮದ್ವೆ ಮಾಡಿದ್ದು. ಆದ್ರೆ ಮದ್ವೆ ಮಾಡಿ ಸ್ವಲ್ಪ ವರ್ಷಗಳಲ್ಲೇ ಗಂಡ ತೀರ್ಕೊಂಡ್ಬಿಟ್ಟ. ಯಾರಿಗೆಲ್ಲ ಸಾಲ ಕೊಡ್ಬೇಕಾಗಿತ್ತೋ ಅವರೆಲ್ಲ ಇವ್ರ ಆಸ್ತಿನ ಬಂದು ಕಿತ್ಕೊಂಡೋದ್ರು. ಅಲ್ಲಿ ಇರಕ್ಕಾಗ್ದೆ ಈ ಊರಲ್ಲಿ ಬಂದಿದ್ದಾರೆ. ಪಾಪ ಕಣೆ, ಹಾಗೆಲ್ಲ ಮಾತಾಡ್ಬೇಡ. ಅವರ ಸ್ವಂತ ಊರು ಇದೆ ಅಲ್ವಾ? ಅವರು ಈ ಊರಲ್ಲಿ ಬಂದು ಬದುಕದೆ ಬೇರೆ ಯಾವ ಊರಲ್ಲಿ ಹೋಗಿ ಬದುಕ್ತಾರೆ ಹೇಳು? ಪಾಪನೂ ಇಲ್ಲ ಪುಣ್ಯನೂ ಇಲ್ಲ, ಸುಮ್ನೆ ಇರ್ರಿ. ಒಂದೇ ಊರಲ್ಲಿರೋದು ಎಷ್ಟು ಕಷ್ಟ ಅಂತ ನಿಮ್ಗೆ ಗೊತ್ತಾ? ಯಾವಾಗ ನೋಡಿದ್ರು ನೋಡೋರೆಲ್ಲ ನಿಮ್ಮಕ್ಕ ಗುಡಿಸಲ ಮನೆಯಲ್ಲಿ ಇದ್ದಾಳೆ, ಸ್ವಲ್ಪ ಏನಾದ್ರೂ ಕರುಣೆ ತೋರಿಸಿ ಅವಳಿಗೆ ಮನೆನ ಸರಿ ಮಾಡಿಕೊಡು ಅಂತ ಹೇಳ್ತಾನೆ ಇರ್ತಾರೆ. ಹಬ್ಬಾ, ನನ್ನಿಂದ ನಿನ್ಗೆ ಸಮಾಧಾನ ಹೇಳಲಿಕ್ಕೆ ಆಗೋದಿಲ್ಲ. ಸರಿ ಬಾ, ನಿನ್ನ ಅಕ್ಕನ ನೋಡೋಣ. ಯಾಕೆ ನೀವು ಅಲ್ಲಿಗೆ ಬರ್ತಿದ್ದೀರಾ? ಬೇಡ, ನೀವಿಲ್ಲೇ ಇರಿ, ನಾನೇ ಹೋಗಿ ಏನಾದ್ರೂ ಮಾತಾಡಿ ಅವಳನ್ನ ಕಳ್ಸಿ ಬರ್ತೀನಿ. ಮಹಾತಾಯಿ ಎಷ್ಟು ದಿನ ಇದ್ದೋಗೋಣ ಅಂತ ಬಂದಿದ್ದಾಳೆ ಅಂತ ಗೊತ್ತಿಲ್ಲ. ಹೀಗೆ ವಯಸ್ಸಿಗೆ ಬಂದ ಮಕ್ಕಳನ್ನು ಯಾಕೆ ಇಲ್ಲಿಗೆ ಕರ್ಕೊಂಬರ್ತಾಳೆ? ಹಾಗೆ ಹೇಳಿ ಬಾಗಿಲ ಬಳಿ ಹೋದ್ಲು ಹಾರಿಕಾ. ಆವಾಗ್ಲೇ ಚಂದ್ರಿಕಾ ತನ್ನ ಮಕ್ಕಳನ್ನು ಕರೆದುಕೊಂಡು ಹೊರಗೆ ಹೋಗಲು ಸಿದ್ಧವಾಗಿದ್ಲು. ಅದನ್ನು ನೋಡಿದ ಹಾರಿಕಾ, ಅಕ್ಕ ಏನಿದು, ಎಲ್ಲಿಗೆ ಹೋಗ್ತಿದ್ದೀಯಾ? ಇವಾಗ ತಾನೇ ಬಂದಿದ್ದು? ಹೌದು ಹಾರಿಕಾ, ನಾನು ಹೊರಡ್ತೀನಿ. ಇವ್ರು ನಿನ್ನ ನೋಡ್ಬೇಕು ಅಂತ ಹೇಳಿದ್ರ ಅದಕ್ಕೇನೆ ಕರ್ಕೊಂಬಂದೆ. ಅಕ್ಕ, ಸ್ವಲ್ಪ ನೀರಾದ್ರೂ ಕುಡ್ದು ಹೋಗಕ್ಕ. ಹಾರಿಕಾ, ನಾನು ನಿನ್ ಜೊತೆ ಆಸ್ತಿ ಇದೆ ಹಣ ಇದೆ ಅಂತ ನಿನ್ನ ನೋಡ್ಲಿಕ್ಕೆ ಬಂದಿಲ್ಲ. ನೀನು ನನ್ನ ತಂಗಿ, ನಿನ್ನ ಮೇಲೆ ಇರುವ ಪ್ರೀತಿ ಪ್ರೇಮದಿಂದಾನೇ ನಿನ್ನ ನೋಡ್ಲಿಕ್ಕೆ ಅಂತ ಬಂದಿದ್ದು. ಆದ್ರೆ ಅದು ಯಾವುದು ಇಲ್ಲಿ ಸಿಗಲ್ಲ ಅಂತ ನೀನೇ ತೋರ್ಸಿಕೊಟ್ಟೆ. ಹೀಗೆ ಚಂದ್ರಿಕಾ ಹಾರಿಕಾ ಅವಳ ಗಂಡನ ಜೊತೆ ಮಾತನಾಡಿದ್ದನ್ನೆಲ್ಲ ಕೇಳಿ ತುಂಬಾನೇ ದುಃಖದಿಂದ ತನ್ನ ಮಕ್ಕಳನ್ನು ಕರೆದುಕೊಂಡು ತನ್ನ ಗುಡಿಸಲ ಮನೆಗೇನೆ ಬಂದ್ಲು. ಅಮ್ಮ, ಇನ್ ಮುಂದೆ ನಾವು ಯಾವಾಗ್ಲೂ ಕೂಡ ಚಿಕ್ಕಮ್ಮನ್ ಮನೆಗೆ ಕರ್ಕೊಂಡೋಗು ಅಂತ ಕೇಳದೇ ಇಲ್ಲಮ್ಮ.
ಅವರ ಮುದ್ದಿನ ಮಾತನ್ನು ಕೇಳಿ ಚಂದ್ರಿಕನಿಗೆ ತುಂಬಾನೇ ದುಃಖ ಆಯಿತು. ಅವ್ರು ಮೂರ್ ಜನ ಸೇರಿ ನಿದ್ರೆ ಮಾಡಿದ್ರು. ಆ ದಿನ ರಾತ್ರಿ ಜೋರಾಗಿ ಗಾಳಿ ಮಳೆ ಬಂದ ಕಾರಣ ಗುಡಿಸಲ ಅಂಚೆಲ್ಲ ಆರಿ ಹೋಯಿತು. ಅಮ್ಮ, ಭಯ ಆಗ್ತಿದೆ ಅಮ್ಮ. ಹೀಗೆ ಹೆದರ್ಕೊಂಡು ತನ್ನ ತಾಯಿಯನ್ನು ಗಟ್ಟಿಯಾಗಿ ತಬ್ಬಿಕೊಂಡ್ರು. ಭಯಪಡ್ಬೇಡಿ ಅಮ್ಮ, ನಾನಿದ್ದೀನಲ್ವಾ? ಅಮ್ಮ ಇರುವಾಗ ನಿಮ್ಗೇನಾದ್ರೂ ಆಗಕ್ಕೆ ನಾನ್ ಬಿಟ್ಬಿಡ್ತೀನಾ? ಹೀಗೆ ಸಮಾಧಾನವನ್ನು ಹೇಳಿದ್ಲು ಚಂದ್ರಿಕಾ. ಹೀಗೆ ಮಳೆ ಕೂಡ ಬರ್ತಾ ಇತ್ತು. ಅಯ್ಯೋ ಭಗವಂತ, ಯಾಕಪ್ಪ ನಮ್ಗೆ ಇಷ್ಟೊಂದ್ ಕಷ್ಟ ಕೊಡ್ತಿದೀಯ? ನನ್ ಮಕ್ಳು ಏನ್ ತಪ್ಪು ಮಾಡಿದ್ರು ಅಂತ ಅವ್ರಿಗೆ ಇಷ್ಟು ದೊಡ್ಡ ಶಿಕ್ಷೆ? ಹೀಗೆ ದುಃಖ ಪಡ್ತಾ ಇದ್ಲು. ಎಲ್ರು ಬನ್ನಿ, ಆ ಮರದತ್ರ ಹೋಗಿ ನಿಂತ್ಕೊಳ್ಳೋಣ. ಹೀಗೆ ಚಂದ್ರಿಕಾ ತನ್ನ ಮಕ್ಕಳನ್ನು ಕರೆದುಕೊಂಡು ಮರದ ಕೆಳಗೆ ಬಂದ್ಲು. ಹೀಗೆ ಮಳೆ ಕೂಡ ಜಾಸ್ತಿ ಆಗ್ತಾ ಇತ್ತೇ ಹೊರತು ಕಡಿಮೆನೇ ಆಗ್ಲಿಲ್ಲ. ಮಳೆ ಜಾಸ್ತಿ ಆಗಿ ಆಗಿ ಅವರ ಕಾಲ ತನಕ ನೀರು ಬರ್ತಾನೇ ಇತ್ತು. ಮಕ್ಕಳಿಬ್ಬರು ಅಳ್ತಾನೇ ನಿಂತಿದ್ರು. ಅಮ್ಮ, ಭಯ ಆಗ್ತಿದೆ ಅಮ್ಮ, ನಮ್ನ ಇಲ್ಲಿಂದ ಬೇರೆ ಕಡೆ ಎಲ್ಲಾದ್ರೂ ಕರ್ಕೊಂಡು ಹೋಗಮ್ಮ. ಹೀಗೆ ಮಕ್ಕಳು ಅಳ್ತಾ ಇರುವಾಗ ಚಂದ್ರಿಕಾ ಅವರಿಬ್ಬರನ್ನು ಒಂದು ಅಲಗೆ ಪೀಸ್ ಮೇಲೆ ಕೂರಿಸಿ ತಳ್ಕೊಂಡೋಗ್ತಾ ಇದ್ಲು. ಒಂದು ಕಡೆ ಅವಳು ದೊಡ್ಡ ಪೈಪನ್ನು ನೋಡಿದ್ಲು. ಇಲ್ಲಿ ನೋಡಿ ಮಕ್ಳೇ, ಬನ್ನಿ ಈ ಪೈಪೊಳಗೆ ಕೂತ್ಕೊಳ್ಳಿ, ಇದ್ರೊಳಗೆ ನೀರ್ ಬರಲ್ಲ. ಹೀಗೆ ಚಂದ್ರಿಕಾ ಅವಳ ಇಬ್ಬರು ಹೆಣ್ಣು ಮಕ್ಕಳನ್ನು ಆ ಪೈಪೊಳಗೆ ಕೂರ್ಸಿದ್ಲು. ಹೀಗೆ ಆ ದಿನ ಅಲ್ಲೇ ನಿದ್ರೆ ಮಾಡಿದ್ರು. ಬೆಳಿಗ್ಗೆ ಆದ್ರೂ ಕೂಡ ಮಳೆ ಕಡಿಮೆಯಾಗಲೇ ಇಲ್ಲ. ಹಾರಿಕಾ ಹೊರಗಡೆ ಮಳೆ ಬೀಳುವುದನ್ನು ನೋಡಿ, ಆಹಾ, ಹೊರಗಡೆ ಮಳೆ ಆಗ್ತಿದೆ, ನೋಡ್ಲಿಕ್ಕೆ ಎಷ್ಟು ಖುಷಿಯಾಗಿದೆ, ತಂಪಾಗಿದೆ. ಇವಾಗ ಬಿಸಿ ಬಿಸಿಯಾಗಿ ಬಜ್ಜಿ ಮಾಡ್ಕೊಂಡ್ ತಿಂದ್ರೆ ಆಹಾ ಸೂಪರಾಗಿರುತ್ತೆ. ಹಾಗೆ ಹೇಳಿ ಅಡುಗೆ ಮನೆಯೊಳಗೆ ಹೋಗಿ ಬಿಸಿ ಬಿಸಿ ಬಜ್ಜಿ ಮಾಡ್ಕೊಂಡ್ ತಿಂದ್ಲು. ಚಂದ್ರಿಕನ ಮಕ್ಕಳು ಹಸಿವಿನಿಂದ ಕಷ್ಟಪಡುತ್ತಾ, ಅಮ್ಮ ತುಂಬಾ ಹಸಿವಾಗ್ತಿದೆ ಅಮ್ಮ, ಈ ಮಳೆ ಹೀಗೇನೆ ಬೀಳ್ತಾ ಇದ್ರೆ ನಾವು ಯಾವಾಗಮ್ಮ ಮನೆಗೆ ಹೋಗೋದು? ನಮಗೆ ಇವಾಗ ಎಲ್ಲಮ್ಮ ಇದೆ ಮನೆ, ಈ ಮಳೆಗೆ ನಮ್ಮ ಮನೆ ಕೊಚ್ಕೊಂಡೋಗಿರ್ಬೋದು. ನೀವಿಬ್ರು ಇಲ್ಲೇ ಕೂತ್ಕೊಳ್ಳಿ, ನಾನು ಹೋಗಿ ತಿನ್ಲಿಕ್ಕೆ ಏನಾದ್ರೂ ತರ್ತೀನಿ, ನಾನ್ ಬರೋ ತನಕ ಎಲ್ಲೂ ಹೋಗ್ಬಾರ್ದು. ಆಯ್ತಮ್ಮ. ಚಂದ್ರಿಕಾ ಹೊರಗಡೆ ಬರ್ತಾ ಇದ್ದಾಗ ಹಾರಿಕಾ ಅವಳ ಬಾಲ್ಕನಿಯಲ್ಲಿ ಬಿಸಿ ಬಿಸಿ ಬಜ್ಜಿಯನ್ನು ಕೂತ್ಕೊಂಡು ತಿಂತಾ ಇದ್ಲು. ಅದನ್ನು ನೋಡಿದ ಚಂದ್ರಿಕನಿಗೆ ಕೋಪ ದುಃಖ ಒಂದೇ ಸಲ ಬಂತು. ಹೀಗೆ ತನ್ನ ಮಕ್ಕಳಿಗೆ ಏನಾದ್ರೂ ತರ್ಬೇಕು ಅಂತ ಹೊರಗಡೆ ಹೋದ ಚಂದ್ರಿಕಾ ಮಳೆ ನೀರಲ್ಲಿ ಕೊಚ್ಚಿಕೊಂಡು ಹೋದ್ಲು. ಕಾಪಾಡಿ, ಕಾಪಾಡಿ, ಕಾಪಾಡಿ! ಹೀಗೆ ಕಿರ್ಚ್ತಾ ಇದ್ರೂ ಕೂಡ ಯಾರೂ ಕೂಡ ಚಂದ್ರಿಕನನ್ನು ನೋಡ್ಲೇ ಇಲ್ಲ. ಚಂದ್ರಿಕಾ ಆ ಮಳೆ ನೀರಲ್ಲಿ ಕೊಚ್ಚಿಕೊಂಡು ಹೋಗಿ ಒಂದು ಸಣ್ಣ ಬಾವಿಯಲ್ಲಿ ಬಿದ್ಲು. ಸ್ವಲ್ಪ ಹೊತ್ತಿನಲ್ಲಿ ಮಳೆ ಕೂಡ ಕಡಿಮೆಯಾಯಿತು. ಹೀಗೆ ಬಾವಿಯಲ್ಲಿ ನೀರು ಕೂಡ ಕಡಿಮೆಯಾಯಿತು. ಆಗ ಹೆಣ್ಮಕ್ಳು, ಅಮ್ಮ ಹೋಗಿ ತುಂಬಾ ಸಮಯ ಆಯ್ತು, ಆದ್ರೆ ಅಮ್ಮ ಇನ್ನೂ ಬಂದಿಲ್ಲ, ಯಾಕೆ? ಅಮ್ಮನಿಗೆ ಏನಾದ್ರೂ ಆಗಿರ್ಬೋದು, ಬಾ ಹೋಗಿ ನೋಡೋಣ.
ಅಮ್ಮ ಹೇಳಿದ್ರಲ್ವಾ ನಾನು ಬರುವ ತನಕ ಎಲ್ಲೂ ಹೋಗ್ಬಾರ್ದು ಅಂತ, ಅಮ್ಮನ್ಗೆ ಏನೂ ಆಗಿರಲ್ಲ. ಹೀಗೆ ಒಬ್ಬರಿಗೊಬ್ಬರು ಸಮಾಧಾನ ಹೇಳ್ಕೊಳ್ತಾ ಇದ್ರು. ಬಾವಿಯಲ್ಲಿ ನೀರು ಸಂಪೂರ್ಣವಾಗಿ ಕಡಿಮೆಯಾಯಿತು. ಆಗ ಬಾವಿಯಲ್ಲಿ ಚಂದ್ರಿಕಾ ಪಳಪಳ ಅಂತ ಹೊಳೆಯುತ್ತಿರುವ ಕಲ್ಲುಗಳನ್ನು ನೋಡಿದ್ಲು. ಇದೇನಿದು ಇಷ್ಟೊಂದು ಪಳಪಳ ಅಂತ ಹೊಳಿತಾ ಇದೆ? ಹಾಗೆ ಯೋಚನೆ ಮಾಡಿ ಚಂದ್ರಿಕಾ ಅದನ್ನು ಹೋಗಿ ನೋಡಿದಾಗ ಅದು ಬೆಲೆ ಬಾಳುವ ವಜ್ರಗಳು. ಚಂದ್ರಿಕನಿಗೆ ದೊಡ್ಡದಾದ ನಿಧಿ ಸಿಕ್ಕಿತು. ಸ್ವಾಮಿ, ನನ್ನ ಮಾತು ನಿನಗೆ ಕೇಳಿಸಿತಾ? ನಮ್ಮ ಕಷ್ಟಗಳನ್ನು ನೀಗಿಸಲೇ ನಮಗೆ ಇಷ್ಟೊಂದು ಕಷ್ಟಗಳನ್ನು ಕೊಟ್ಟಿಯಾ ಸ್ವಾಮಿ? ಚಂದ್ರಿಕಾ ಆ ವಜ್ರಗಳನ್ನು ತೆಗೆದುಕೊಂಡು ಹೋಗಿ ವ್ಯಾಪಾರ ಮಾಡಿ ಅದೇ ಊರಿನಲ್ಲಿ ಒಂದು ದೊಡ್ಡ ಮನೆಯನ್ನು ಕಟ್ಟಿ ತನ್ನ ಮಕ್ಕಳನ್ನು ಒಳ್ಳೆ ಶಾಲೆಗೆ ಸೇರಿಸಿ ಚೆನ್ನಾಗಿ ಓದಿಸಿ ಸಂತೋಷವಾಗಿದ್ಲು. ಅಕ್ಕಳ ಶ್ರೀಮಂತಿಕೆಯನ್ನು ನೋಡಿ ತಂಗಿಯಾದ ಹರಿತ ತುಂಬಾನೇ ಚಿಂತೆ ಮಾಡ್ತಾ ಇದ್ಲು.